ಹಲೋ ಎಲ್ಲರಿಗೂ ನಮಸ್ಕಾರ. ಟಿಮ್ ಡೇವಿಡ್ ಆರ್ಭಟ ಮತ್ತೊಮ್ಮೆ ಮುಂದುವರೆದಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತು ನಡೆದ ಸೌತ್ ಆಫ್ರಿಕಾ ವರ್ಸಸ್ ಆಸ್ಟ್ರೇಲಿಯಾ ಮೊದಲ T20 ಪಂದ್ಯದಲ್ಲಿ ಆರ್ಭಟಿಸಿದ್ದಾರೆ ಅಂತಲೇ ಹೇಳ್ಬೋದು. ಟಿಮ್ ಡೇವಿಡ್ ಸಂಕಷ್ಟದಲ್ಲಿದ್ದ ತಂಡವನ್ನು ಒಂದೊಳ್ಳೆ ಮೊತ್ತಕ್ಕೆ ಕಲೆ ಹಾಕುವಲ್ಲಿ ಯಶಸ್ವಿಯಾದರು ಅಂತಲೇ ಹೇಳ್ಬೋದು. ಇದರೊಂದಿಗೆ ಆಸ್ಟ್ರೇಲಿಯಾ 17 ರನ್ಗಳ ಜಯವನ್ನು ಕೂಡ ಸಾಧಿಸ್ತಾರೆ. ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಆಸ್ಟ್ರೇಲಿಯಾ ಸ್ಟ್ರಗಲ್ ಮಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ನಲ್ಲೇ ವಿಕೆಟ್ಸ್ಗಳು ಬೇಗ ಹೋಗುತ್ತೆ. ಸೊ ಮೊದಲು ಹೆಡ್ ಔಟ್ ಆದರೆ ಅದಾದ ಬಳಿಕ ಮಿಚೆಲ್ ಮಾರ್ಷ್ ಹಾಗೆಯೇ ಜೋಶ್ ಇಂಗ್ಲಿಷ್ ಕೂಡ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 30ಕ್ಕೆ 3 ವಿಕೆಟನ್ನು ಕಳೆದುಕೊಂಡು ಸಂಕಷ್ಟದಲ್ಲಿ ಸಿಲುಕ್ತಾರೆ ಆಸ್ಟ್ರೇಲಿಯಾ ತಂಡ. ಸೊ ಅದಾದ ಬಳಿಕ ಕೊಂಚ ಪಾರ್ಟ್ನರ್ಶಿಪ್ ಬರುತ್ತೆ ಗ್ರೀನ್ ಮತ್ತು ಡೇವಿಡ್ ಅವರ ನಡುವೆನೇ ಅನಿಸುತ್ತೆ. ಸೊ ಕ್ಯಾಮರನ್ ಗ್ರೀನ್ ಅದ್ಭುತವಾದ ಇನ್ನಿಂಗ್ಸನ್ನು ಆಡ್ತಾರೆ. ಸೊ ಧಮಾಕ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು ಇವ್ರದ್ದು ಕೂಡ. ಯಾಕಂದರೆ ಕೇವಲ 13 ಬಾಲ್ನಲ್ಲಿ 35 ರನ್ಗಳನ್ನು ಗಳಿಸ್ತಾರೆ. ಇನ್ನೇನು ಈ ಪಾರ್ಟ್ನರ್ಶಿಪ್ ತುಂಬಾ ಡೇಂಜರಸ್ ಆಗುತ್ತೆ ಅನ್ನೋಷ್ಟರಲ್ಲಿ ಗ್ರೀನ್ ಅವರು ಔಟ್ ಆಗ್ತಾರೆ ಲುಂಗಿ ಎನ್ಗಿಡಿ ಅವ್ರಿಗೆ. ಸೊ ಇದರೊಂದಿಗೆ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. ಸೊ ಅದಾದ ಬಳಿಕ ಡಬಲ್ ಸ್ಟ್ರೈಕ್ ಆಗುತ್ತೆ ಸೌತ್ ಆಫ್ರಿಕಾ ತಂಡಕ್ಕೆ. ಮಿಚೆಲ್ ಓವನ್ ಮತ್ತು ಮ್ಯಾಕ್ಸ್ವೆಲ್ ಬೇಗನೆ ಔಟ್ ಆಗ್ತಾರೆ. ಇದರೊಂದಿಗೆ 75ಕ್ಕೆ 6 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿರುತ್ತೆ. ಸೊ ಹೀಗೆ ಸಂಕಷ್ಟದಲ್ಲಿದ್ದ ತಂಡಕ್ಕೆ ಮತ್ತೊಮ್ಮೆ ಟಿಮ್ ಡೇವಿಡ್ ಅವರು ಆಸರೆ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಥರ ಒನ್ ಮ್ಯಾನ್ ಶೋ ಕೊಡೋದ್ರಲ್ಲಿ ಇವರು ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಎಷ್ಟು ಸಾರಿ ನೋಡಿಲ್ಲ ಈ ಥರ ಟೀಮನ್ನು ಸೇವ್ ಮಾಡಿರೋದು ಟಿಮ್ ಡೇವಿಡ್ ಅವರು. ಸೊ ಒಬ್ಬರೇ ನಿಂತ್ಕೊಂಡು ಈ ಥರ ಆಡಿರೋದನ್ನು ತುಂಬಾ ಮ್ಯಾಚಸಲ್ಲಿ ನಾವು ನೋಡಿದ್ದೇವೆ. ಸೊ ಡ್ವಾರ್ಷಿಯಸ್ ಅವರಿಂದ ಸಣ್ಣ ಸಾಥನ್ನು ಪಡೆದುಕೊಂಡು ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ ಅಂತಲೇ ಹೇಳ್ಬೋದು. ಸೊ ಅದ್ಭುತವಾದ ಪಾರ್ಟ್ನರ್ಶಿಪ್ ಬರುತ್ತೆ ಇವರ ನಡುವೆ. 59 ರನ್ಗಳ ಪಾರ್ಟ್ನರ್ಶಿಪ್ ಬರುತ್ತೆ ಟಿಮ್ ಡೇವಿಡ್ ಮತ್ತು ಡ್ವಾರ್ಷಿಯಸ್ ಅವರ ನಡುವೆ. ಸೊ ಅದಾದ ಬಳಿಕ ಡ್ವಾರ್ಷಿಯಸ್ ಅವರು ಔಟ್ ಆಗ್ತಾರೆ. ಔಟ್ ಆದ ಬಳಿಕ ಮತ್ತೊಮ್ಮೆ ಟಿಮ್ ಡೇವಿಡ್ ಅಬ್ಬರದ ಬ್ಯಾಟಿಂಗ್ ಅನ್ನು ಸ್ಟಾರ್ಟ್ ಮಾಡ್ತಾರೆ. ಅರ್ಧ ಶತಕವನ್ನು ದಾಟಿಸಿ ಮತ್ತೊಮ್ಮೆ ಸಿಕ್ಸರ್ ಬೌಂಡ್ರಿಗಳ ಸುರಿಮಳೆ ಗೈತಾರೆ ಅಂತಲೇ ಹೇಳ್ಬೋದು. ಕೊನೆಯದಾಗಿ 83 ರನ್ಗಳನ್ನು ಗಳಿಸ್ತಾರೆ. ಟಿಮ್ ಡೇವಿಡ್ ಅವರು ಔಟ್ ಆಗ್ತಾರೆ. 8 ಸಿಕ್ಸರ್ ಹಾಗೂ 4 ಬೌಂಡ್ರಿ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಸೊ ಇವರ ಅದ್ಭುತವಾದ ಇನ್ನಿಂಗ್ಸ್ನ ನೆರವಿನಿಂದ ಆಸ್ಟ್ರೇಲಿಯಾ ಫೈಟ್ ಕೊಡುವಂತಹ ಮೊತ್ತ ಅಂದರೆ 178ನ್ನು ಗಳಿಸ್ತಾರೆ. 179 ಸಾಧಾರಣ ಮೊತ್ತ ಇರಲಿಲ್ಲ ಆಸ್ಟ್ರೇಲಿಯಾದಂತಹ ಪಿಚ್ಚಸ್ಗಳಲ್ಲಿ. ಸೊ ಇವ್ರಿಗೂ ಕೂಡ ಜಾಸ್ತಿ ಚೆನ್ನಾಗಿ ಆರಂಭ ಏನು ಸಿಗಲಿಲ್ಲ ಸೌತ್ ಆಫ್ರಿಕಾಗೂ ಕೂಡ. ಯಾಕಂದರೆ ಜೋಶ್ ಹೇಜಲ್ವುಡ್ ಸ್ಟ್ರೈಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಆಡ್ತಿದ್ದ ಮಾರ್ಕ್ರಮ್ ಅವರ ವಿಕೆಟನ್ನು ಸ್ಟಾರ್ಟಿಂಗ್ನಲ್ಲೇ ತೆಗಿತಾರೆ. 12ಕ್ಕೆ 1 ವಿಕೆಟನ್ನು ಕಳೆದುಕೊಳ್ತಾರೆ. ಸೊ ಕೊಂಚ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತೆ ರಿಕಲ್ಟನ್ ಮತ್ತು ಡ್ರಿಪ್ ಪ್ರಿಟೋರಿಯಸ್ ಅವರ ನಡುವೆ. ಸೊ ಅದಾದ ಬಳಿಕ ಲೋವಾನ್ ಡ್ರೆ ಪ್ರಿಟೋರಿಯಸ್ ಔಟ್ ಆಗ್ತಾರೆ. ಅದಾದ ಬಳಿಕ ಡೇವಾಲ್ಡ್ ಬ್ರೇವಿಸ್ ಅವರು ಕೂಡ ಬೇಗನೆ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 3 ವಿಕೆಟ್ ಇವ್ರದ್ದು ಕೂಡ ಬೇಗನೆ ಕಳೆದುಕೊಳ್ತಾರೆ. 48ಕ್ಕೆ 3 ವಿಕೆಟನ್ನು ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡಕ್ಕೆ ಸ್ಟಬ್ಸ್ ಮತ್ತು ರಿಯಾನ್ ರಿಕಲ್ಟನ್ ಅದ್ಭುತವಾದ ಪಾರ್ಟ್ನರ್ಶಿಪ್ ಅನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇವರೇ ಆಲ್ಮೋಸ್ಟ್ 72 ರನ್ಸ್ಗಳ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಸೊ ಅದ್ಭುತವಾದ ಪಾರ್ಟ್ನರ್ಶಿಪ್ ಬಂತು ಸೌತ್ ಆಫ್ರಿಕಾ ಕಡೆಗೆ ರಿಕಲ್ಟನ್ ಮತ್ತು ಸ್ಟಬ್ಸ್ ಅವರ ನಡುವೆ. ಸೊ ಜಾಸ್ತಿ ರನ್ ವೇಗದಲ್ಲಿ ಏನು ಬಂದಿರಲಿಲ್ಲ ಇದು. ಸೊ ಹಾಗಾಗಿ ರನ್ ವೇಗ ಹೆಚ್ಚಿಸೋದಕ್ಕೆ ಹೋಗಿ ಬೇಗನೆ ಅದಾದ ಬಳಿಕ ಔಟ್ ಆಗ್ತಾರೆ.
ಈ ಪಾರ್ಟ್ನರ್ಶಿಪ್ ಇದರೊಂದಿಗೆ ಎಂಡ್ ಆಗುತ್ತೆ. ಸ್ಟಬ್ಸ್ ಔಟ್ ಆದ ಬಳಿಕ ಜಾರ್ಜ್ ಲಿಂಡೆ ಹಾಗೆಯೇ ಕಾರ್ಬಿನ್ ಬೋಷ್ ಹಾಗೆಯೇ ಮುತ್ತುಸ್ವಾಮಿ ಈ 4 ವಿಕೆಟ್ ಏನಿದೆ ಬೇಗನೆ ಕಳೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ಡ್ವಾರ್ಶಿಯಸ್ ಮತ್ತು ಹೇಜಲ್ವುಡ್ ಅದ್ಭುತವಾದ ಬೌಲಿಂಗನ್ನು ಮಾಡ್ತಾರೆ. ಅವ್ರಿಗೆ ಆಡಮ್ ಜಂಪಾ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಸ್ಪಿನ್ನರ್ಸ್ ಕೂಡ ಸಾಥ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅದ್ಭುತವಾದ ಕಮ್ಬ್ಯಾಕನ್ನು ಮಾಡ್ತಾರೆ ಆಸ್ಟ್ರೇಲಿಯಾ ಇದರೊಂದಿಗೆ. ಸೊ ಇದರೊಂದಿಗೆ ಕೊನೆಗೆ ರಿಯಾನ್ ರಿಕಲ್ಟನ್ ಏಕಾಂಗಿ ಹೋರಾಟ ಮಾಡಿ ಕೊನೆಗೆ ಅವರು ಕೂಡ ಔಟ್ ಆಗ್ತಾರೆ. ಸೊ ಡ್ವಾರ್ಶಿಯಸ್ ಅವ್ರಿಗೆ. ಸೊ ಇದರೊಂದಿಗೆ 71 ರನ್ಗಳ ಮೊತ್ತ ಏನು ಹೊಡಿತಾರೆ, ಅದಾದಮೇಲೆ ಔಟ್ ಆಗ್ತಾರೆ ರಿಯಾನ್ ರಿಕಲ್ಟನ್ ಅವರು. ಸೊ ಇದರೊಂದಿಗೆ ಆಸ್ಟ್ರೇಲಿಯಾ ತಂಡಕ್ಕೆ 17 ರನ್ಗಳ ಜಯ ಸಾಧಿಸ್ತಾರೆ. ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಟಿಮ್ ಡೇವಿಡ್ ಅವರ ಬ್ಲಾಸ್ಟಿಂಗ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಸೊ ಅದ್ಭುತವಾದ ಇನ್ನಿಂಗ್ಸ್ ಒಂದಿಗೆ player of the match award ಕೂಡ ಪಡೀತಾರೆ. ಸೊ ಇದರೊಂದಿಗೆ ಮೊದಲ T20 ಪಂದ್ಯ ಎಂಡ್ ಆಗುತ್ತೆ. ಇನ್ನು ಕೂಡ 2 T20 ಹಾಗೆಯೇ 3 ODI ಪಂದ್ಯಗಳು ಇರುತ್ತೆ ಸೌತ್ ಆಫ್ರಿಕಾ ಟೂರ್ ಆಫ್ ಆಸ್ಟ್ರೇಲಿಯಾನಲ್ಲಿ. ಸೊ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you, bye.